ಎಲ್ಲ ಕುಲಬಾಂಧವರಿಗೆ ಬೆಳಗಿನ ಶುಭೋದಯ. ಇವತ್ತ ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಂತಂದ್ರೆ, ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಾಗ ರಾಮನಗೌಡ ಪಾಟೀಲ್ ಅಂತೇಳಿ ನಮ್ಮ ಫಾರ್ಮಿಂದ ಒಂದು ಕಿಲೋಮೀಟರ್ ದೂರ ಇರುವಂಥ ಫಾರ್ಮ್ ಇದು. ಇಲ್ಲೊಂದು ವಿಡಿಯೋ ಮಾಡಿದ್ವಿ. ಅಂದ್ರೆ ಅತಿ ಕಡಿಮೆ ವೆಚ್ಚದಲ್ಲಿ ಒಂದು ಒಂದೂವರೆ ಎರಡು ಲಕ್ಷದೊಳಗಡೆ ಹದಿನೈದು ಇಪ್ಪತ್ತ್ಮೂರು ಶೆಡ್ಡಿಂದ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ಮಾಡಿದ ನಂತರ ಅವ್ರ ಕುರಿ ಹೆಂಗೆ ಸಾಕ್ತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ಮತ್ತೆ ಈಗ ಮೂರು ವರ್ಷ ಆಯ್ತು ಅವ್ರು ಸ್ಟಾರ್ಟ್ ಮಾಡಿ. ಐದರಿಂದ ಸ್ಟಾರ್ಟ್ ಮಾಡಿದ್ರು, ಐದು ಕುರಿಯಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೆ ಅವ್ರ ಹತ್ರ ಒಂದು ನಲ್ವತ್ತರ ಮೇಲೆ ಇದಾವು. ಆ ಅವ್ರದ್ದೊಂದು ಅನುಭವ ಆಗಲಿ ಅಥವಾ ಈ ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕುರಿ ಸಾಕಾಣಿಕೆ ಮಾಡ್ತಾರೋ, ಎಲ್ಲಿ ಯಾರು ಫೇಲ್ಯೂರ್ ಆಗ್ಯಾರ, ಯಾರು ಸಕ್ಸಸ್ ಆಗ್ಯಾರೋ, ಫೇಲ್ಯೂರ್ ಸಕ್ಸಸ್ ಎರಡೂ ಇರ್ತಾವ. ಬಟ್ ಅವ್ರು ಮಾಡುವಂಥ ಕೆಲಸದ ಮೇಲೆ ಅವ್ರು ಸಕ್ಸಸ್ ಆಗಿರ್ತಾರೆ. ಬಟ್ ಇವ್ರ ಮೇಂಟೆನ್ಸ್ ಹೆಂಗೈತಿ, ಆಲ್ಮೋಸ್ಟ್ ಕುರಿನೂ ನೀವು ವಿಡಿಯೋದಾಗ ಇವತ್ತು ನೋಡ್ತಾ ಇದ್ದೀರಿ. ಈಗ ಸಂಪೂರ್ಣವಾಗಿ ಅವ್ರ ಬಾಯಿಲೇನು ಕೇಳೋಣ. ಸೊ ನಂತರ ನಾ ಮತ್ತೆ ಆ ವಿಷಯದ ಬಗ್ಗೆ ಮಾತಾಡ್ತೇನೆ. ಗೌಡ್ರು ನಮಸ್ಕಾರ ರೀ.
ನಮಸ್ಕಾರ.
ಈಗ ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಏನಾಯ್ತು, ನಾ ಹೇಳೋದಕ್ಕಿಂತ ನಿಮ್ಮ ಬಾಯಿಲೇನ ಎಲ್ಲ ಬರಲಿ, ಏನು ಅನ್ನೋದು ಕರೆಕ್ಟ್ ಹಂಗೆ ನೋಡುವಂಥ ವೀಕ್ಷಕರಿಗೆ. ಯಾಕಂತಂದ್ರೆ ನಿಮ್ಮನ್ನ ನೋಡಿ ಭಾಳ ಜನ ಮಾಡೋರ್ದಾರ. ಈಗ ನಮ್ಮ ನೋಡಿ ಆತು, ನಮ್ಮ ಅಂಡರ್ದಾಗ ಆಲ್ರೆಡಿ ಮುನ್ನೂರು ನಾಲ್ಕುನೂರು ಫಾರ್ಮ್ ಇದಾವ. ಆದ್ರೆ ಹತ್ತಿರದೊಳಗೆ ಅತಿ ಹೆಚ್ಚು ನಮ್ಮ ಇದ್ರೊಳಗೆ ಫೇಲು ಭಾಳ ಜನ ಆಗ್ಯಾರ. ಆ ಫೇಲ್ ಆದವರು ವಾಪಸ್ ಕುರಿನೂ ನಮ್ಗೆ ಕೊಟ್ಟಾರ. ಬಟ್ ಸಕ್ಸಸ್ ಆದವರು ಅದಾರ. ಸಕ್ಸಸ್ ಯಾಕೆ ಆಗ್ಯಾರಪ್ಪ ಅಂತಂದ್ರೆ ಅವ್ರು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ತಮ್ಮ ವೈಯಕ್ತಿಕ ಆಮೇಲೆ ತಮ್ಮ ಶ್ರಮದ ಮೇಲೆ, ತಮ್ಮ ಮೇಂಟೆನೆನ್ಸ್ ಮೇಲೆ ಸಕ್ಸಸ್ ಆಗಿದ್ದಾರೆ. ಸೊ ಅದನ್ನ ಎಲ್ಲರೂ ಅರ್ಥ ಮಾಡಿದ್ರೆ ಇದ್ರೊಳಗೆ ಎಲ್ಲೂ ಲಾಸ್ ಇಲ್ಲ ಅನ್ನುವಂಥದ್ದು. ನಾನು ಕಳೆದ ಒಂಬತ್ತು ವರ್ಷ ಆಯ್ತು, ಒಂಬತ್ತು ವರ್ಷದಿಂದ ನಾವು ಲಾಸ್ ಆಗಿಲ್ಲ, ಲಾಸ್ ಆಗಿರ್ತೀವಿ, ಬಟ್ ಎಲ್ಲೋ ಒಂದೊಂದು ಕಡೆ ಆಗಿರ್ತೀವಿ. ಆದ್ರೆ ನಾನು ಕುರಿ ಸಾಗಾಣಿಕೆ ಒಳಗೆ ಬಂದ್ಮೇಲೆ ನಾ ಯಾವಾಗ ಲಾಸ್ ಆಗಿಲ್ಲ. ಸೊ ಅದಕ್ಕೆ ಈ ಅನುಭವನ ಗೌಡ್ರ ಬಾಯಿಲೇನ ರಾಮನಗೌಡ ಪಾಟೀಲ್ ಅಂತೇಳಿ ಕಲ್ಲೋಳಿ ಹದ್ಯದಾಗಿರುವಂಥ ಪಿ ಜಿ ಹುಣಸಾಳ್ ಗ್ರಾಮದವರು. ಸೊ ಅವ್ರ ಬಾಯಿಲೇ ಕೇಳೋಣ, ಹೇಳ್ಬೋದು.
ನಾ ನಾನು ರಾಮಗೌಡ ಸಿದ್ದಗೌಡ ಪಾಟೀಲ್ ಅಂತ ಹುಣಸಾಳದವರು. ಮಾರುತಿ ಮರಡಿಯವರ ಫಾರ್ಮದ ಒಂದು ಒಂದು ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ನಮ್ಮ ಸ್ವಂತ ತೋಟದಲ್ಲಿ ಫಾರ್ಮನ್ನು ನಿರ್ಮಾಣ ಮಾಡಿದ್ವಿ. ಮುಂದೆ ಐದು ಕುರಿಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐದು ಕುರಿಯಿಂದ ಮಾರುತಿ ಮರಡಿಯವರ ಸಹಾಯ ಮತ್ತು ಅವರ ಅವರ ಒಂದು ಇದರ ಅನು ಅನುಭವ ಅನುಭವ ನಮ್ಮೊಂದಿಗೆ ಹಂಚಿಕೊಂಡಾಗ ಅವರು ಅವರ ಒಂದು ಕುರಿಯನ್ನು ಅವ್ರು ಹೇಳಿ ಒತ್ತಾಯದ ಮೇರೆಗೆ ಒಂದು ಐದು ಕುರಿ ನೀವು ಮಾಡಿರಿ ಅಂತೇಳಿ ನಮ್ಗೆ ಹೇಳಿದಾಗ, ನಾವು ಮೊದಲು ಅದಕ್ಕಿಂತ ಪೂರ್ವದಲ್ಲಿ ನಾನು ಕೃಷಿಯನ್ನು ಮಾಡ್ತಿದ್ವಿ. ಕೃಷಿ ಜೊತೆಗೆ ಕುರಿ, ಎಮ್ಮೆ, ಆಕಳ, ಹೋರಿ ಇವನ್ನೆಲ್ಲ ಸಾಕಾಣಿಕೆ ಮಾಡ್ತಿದ್ವಿ. ಕೆಲವೊಂದು ಜವಾರಿ ಆಡುಗಳನ್ನು ಸಾಕಾಣಿಕೆ ಮಾಡ್ತಿದ್ವಿ. ಆದ್ರೆ ಅದಕ್ಕಿಂತ ಮೊದಲು ಕುರಿ ಅನುಭವ ನಮ್ಗೆ ಇದ್ದಿರ್ಕಿಲ್ಲ. ಮಾರುತಿ ಮರಡಿ ಅವರು ನಮ್ಗೆ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ ಒತ್ ಒತ್ತಾಯಪೂರ್ವಕವಾಗಿ ಇವನ್ನ ಐದು ಮರಿ ಹೋದ ಜೋಪಾನ ಮಾಡಿರಿ, ನಿಮ್ಗೆ ಅದ್ರ ಲಾಭ ನಷ್ಟ ಏನು ಅನ್ನೋದು ಗುರ್ತಾಕೈತಿ ಅಂತೇಳಿ ಅವ್ರ ಒತ್ತಾಯದ ಮೇರೆಗೆ ಒಂದು ಐದು ಕುರಿ ತಂದು ನಾವು ಜೋಪಾನ ಮಾಡಿದ್ವಿ. ಒಂದು ತಿಂಗಳ ಮರಿಯನ್ನು ತಂದ ನಾವು ಆಕಳ ಹಾಲಕ್ಕಿ ಜೋಪ ಅವರು ಅವರು ಫಾರ್ಮ್ದಿಂದ ನಾಲ್ಕು ಮೂರು ಇಳಿದಂಥ ಕುರಿಯಲ್ಲಿ ಒಂದೊಂದು ಮರಿ ತೆಗೆದು ನಮಗೊಂದು ಐದು ಮರಿ ಕೊಟ್ಟಿದ್ದರು. ಆ ಐದು ಮರಿಯನ್ನು ನಾವು ತಂದು ಆಕಳ ಹಾಲಾಕಿ ಜೋಪಾನ ಮಾಡಿ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಫಸ್ಟಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ, ಗಂಡು ಮರಿಯನ್ನು ಒಂದು ವರ್ಷದವರೆಗೆ ಚೆನ್ನಾಗೆ ಮೇಯಿಸಿ ಮೂವತ್ತು ಮೂವತ್ತೈದರಂಗೆ ಸೇಲ್ ಮಾಡ್ಕೋತನ ಒಂದು ಕಡಿಮೆ ಪ್ರಮಾಣದೊಳಗೆ ನಾವು ಇದು ಮಾಡಿ ಸೇಲ್ ಮಾಡ್ಕೋತ ಅತಿ ಹೆಚ್ಚಿನ ಆದಾಯ ತಕ್ಕೋತನ. ಅಷ್ಟು ಒಂದೊಂದು ವರ್ಷಕ್ಕೆ ಒಂದು ಎರಡು ಹೆಣ್ಣು ಮರಿ ಸಾಕೋದು, ಉಳ್ಕಾದನ್ನು ಮತ್ತೆ ಮಾ ಸೇಲ್ ಮಾಡೋದು, ಈ ರೀತಿ ಮಾಡ್ಕೋತನ. ಈಗ ಒಂದು ನಲ್ವತ್ತೈದರವರೆಗೆ ಆಗ್ಯಾವು. ಅದ್ರಾಗ ಮರಿ ಹಾಕುವಂಥವು ಅಂದ್ರೆ ಇಪ್ಪತ್ತು ಮರಿ ಈಗ ನಾವು ಸಾಕಿದ್ವಿ. ಇಪ್ಪತ್ತು ಮರಿಯಲ್ಲಿ ಈಗ ಇಪ್ಪತ್ತೂ ಮರಿ ಹಾಕುವ ಸಾಧ್ಯತೆ ಈ ತಿಂಗಳವರೆಗೆ ಒಳಗೆ ಹಾಕುವಂಥ ಸಾಧ್ಯತೆ ಐತಿ. ಈಗ ನಲವತ್ತೈದು ಪ್ಲಸ್ ಇವೆಲ್ಲ ಮರಿ ಹಾಕೋದ್ರಿಂದ ಒಂದು ಒಂದು ಎಂಬತ್ತರ ಮಟ್ಟ ಆಗುವಂಥ ಸಾಧ್ಯತೆ ಐತಿ. ಮತ್ತು ಇವು ಇಲ್ಲಿವರೆಗೆ ನಾವು ಯಾವುದೇ ಕುಂದು ಕೊರತೆಗಳು ಇದ್ರಾಗ ಬಂದಿಲ್ಲ. ಮುಂದೆ ಏನಂದ್ರೆ ಶೆಡ್ಡಿನೊಳಗೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಸ್ವಚ್ಛತೆ, ಆ ಒಳ್ಳೆಯ ಆಹಾರ ಕೊಡುವಲ್ಲಿ ನಾವು ಹೋರಿ ಮೇಯಿಸುವ ದನ ಮೇಯಿಸುವ ಒಂದು ಅನುಭವ ಇತ್ತು ನಮ್ಗೆ. ಸ್ವಚ್ಛತೆ ಮತ್ತು ಆಹಾರ ಶಿಸ್ತು, ಆಹಾರ ಬದ್ಧ ಆಹಾರ ಆಹಾರ ಶಿಸ್ತತೆಯನ್ನು ಕೊಡೋದ್ರಿಂದ ಯಾವುದೇ ರೋಗ ರುಜಿನಗಳು ಇಲ್ಲಿವರೆಗೆ ಕಂಡು ಬಂದಿಲ್ಲ. ಯಾವುದೇ ಖನಿಜಾಂಶ ಲವಣಾಂಶಗಳು ಕೊರತೆ ಆಗಿಲ್ಲ. ಮತ್ತು ನಮ್ಮಲ್ಲಿ ಎರಡು ಮೂರು ಮರಿ ನಾಲ್ಕುವರೆಗೆ ಮರಿ ಹಾಕ್ತಾ ಇದ್ದೇವೆ. ಮತ್ತು ನಮ್ಗೆ ಶೆಡ್ ನಿರ್ಮಾಣದ ಬಗ್ಗೆ ಅವರೇ ಸಲಹೆ ಕೊಟ್ಟಿದ್ದರು. ನಾವು ಕಡಿಮೆ ಶೆಡ್, ಕಡಿಮೆ ಅಂದ್ರೆ ಹದಿನೈದು ಇಪ್ಪತ್ತ್ಮೂರು ಸೈಜ್ದೊಳಗೆ ಒಂದು ಲಕ್ಷ ಅರವತ್ತು ಸಾವಿರದೊಳಗೆ ನಾವು ಶೆಡ್ ನಿರ್ಮಾಣ ಮಾಡಿ ಸ್ವಚ್ಛತೆ ಹಾಗೂ ಒಳ್ಳೆಯ ಆಹಾರ ಒಳ್ಳೆಯ ನೀರು ಕೊಡೋದ್ರಿಂದ ಯಾವುದೇ ರೋಗ ರುಜಿನಗಳು ಇಲ್ಲಿವರೆಗೆ ಬಂದಿಲ್ಲ. ಮತ್ತು ನಾವು ಯಾವುದೇ ವ್ಯಾಕ್ಸಿನ್ ಸಹ ಕೂಡ ನಾವು ಸ್ವಚ್ಛತೆ ಇರೋದ್ರಿಂದ ವ್ಯಾಕ್ಸಿನ್ ಕೂಡ ಹಾಕಿಲ್ಲ. ಯಾವುದೇ ಇಲ್ಲಿವರೆಗೆ ಯಾವುದೇ ಕುಂದುಕೊರತೆ ರೋಗ ರುಜಿನಗಳು ಯಾವುದೇ ಕಂಡಿಲ್ಲ. ಮತ್ತು ನಾವು ಅತಿ ವರ್ಷ ಪ್ರತಿ ವರ್ಷ ಐದು ಲಕ್ಷದವರೆಗೆ ನಾವು ಆದಾಯ ತಕ್ಕೋತ ಈಗ ಇಪ್ಪತ್ತು ಕುರಿ ಇಳಿದಾಡುವಂಥ ಒಂದು ನಾವು ಒಂದು ಇಪ್ಪತ್ತು ಕುರಿ ಇಳಿದಾಡು ಇಳಿದಾಡುವಂಥ ಒಂದು ಈಗ ಪೊಸಿಷನ್ ಐತಿ. ಈಗ ಇಪ್ಪತ್ತು ಕುರಿ ಮೂರು ಮೂರು ಕೊಟ್ರೂ ಅರವತ್ತು ಅಂದ್ರೆ ಮೂರೇ ಬರೀ ಇಪ್ಪತ್ತು ಕುರಿ ನಲ್ವತ್ತರಿಂದ ಅರವತ್ತು ಮರಿ ಆಗುವಂಥ ಸಾಧ್ಯತೆ ಐತಿ. ಎಲ್ಲ ಮೂರು ನಾಲ್ಕು
ಇಲ್ಲ, ಮೂರು ಮೂರು ಬೇಡ್ರಿ. ಈಗ ಸರಾಸರಿ ಒಂದು ಇಪ್ಪತ್ತು ಕುರಿ ಅವ್ರ ಹತ್ರ ಪ್ರೆಗ್ನೆಂಟ್ ಆಗುವಂತ ಪ್ರೆಗ್ನೆಂಟ್ ಇದ್ದದ್ದು ಇಪ್ಪತ್ತು ಕುರಿ ಇದಾವೆ. ಇಪ್ಪತ್ತು ಮರಿ ಎರಡೆರಡು ಮರಿ ಹಾಕಿದ್ರು ಕೂಡ ನಲ್ವತ್ತು ಮರಿ ಬರ್ತಾವೆ. ಸೊ ಮೂರು ಹಾಕೋದೇನ, ಮೂರು ಹಾಕಿದ್ರೆ ಮೂರಿನ ಮೂರನ್ನ ಮೂರು ಹಾಕುವಂತ ಮರಿ ಲೆಕ್ಕ ಬೇಡ ನಮ್ಗೆ.
ಮೂ
ಓನ್ಲಿ ಎರಡೆರಡು ಹಿಡಿದು ಕೂಡ ನಲ್ವತ್ತು ಮರಿ ಆಗುವಂತ. ಈಗ ಉದ್ದೇಶ ಏನಪ್ಪಾ ಅಂತಂದ್ರೆ, ಅವರು ಕಳೆದ ಮೂರು ವರ್ಷದ ಅನುಭವ ತಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ.
ಹಾಂ
ಇದೇನು ಯಾವ ನಾವೇನು ಇಲ್ಲಿ ಏನು ಓಪನ್ ಆಗಿದ್ದವು, ಯಾವುದು ಮುಚ್ಚು ಮರೆ ಇಲ್ಲ, ಏನಿಲ್ಲ. ಆದ್ರೆ ಎಷ್ಟೋ ಜನ ಕುರಿ ಸಾಗಾಣಿಕೆ ಮಾಡೋರು ಕುರಿ ತೊಗೊಂಡು ಹೋಗ್ತಾರೆ, ಮ್ಯಾನೇಜ್ಮೆಂಟ್ ಫೇಲ್ ಆಗಿ ಸೊ ಲಾಸ್ ಆಗಿ ಅನ್ನುವಂಥದ್ದು ಬರುತ್ತೆ. ಬಟ್ ನಾವು ನಿಯತ್ತಾಗಿ ನಾವಾಗಿ ಹಾಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ ಏನಿದೆ, ನಾವೇ ಸೆಲ್ಫ್ ಆಗಿ ನಿಂತು ದುಡಿದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ. ಸೊ ಈಗ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಹತ್ರನೂ ಆಲ್ರೆಡಿ ಇನ್ನೂರು ಇನ್ನು ಎರಡು ನೂರ ಐವತ್ತು ಕುರಿವರೆಗೂ ಅದಾವ. ಬಟ್ ನಮಗೆ ಲೇಬರ್ ಸಮಸ್ಯೆ. ಹೀಗಾಗಿ ಮತ್ತು ಜೊತೆಗೆ ಈ ರಾಜಕೀಯ ಆಗಿರ್ಬೋದು, ಸಮಾಜ ಸೇವೆಗೆ, ಸೊ ಬೇರೆ ಬೇರೆ ಆ್ಯಂಗಲ್ದಿಂದ ಕೆಲಸ ಮಾಡೋದ್ರಿಂದ ಸೊ ನಮಗೆ ಯಾರ ಫೋನು ಎತ್ತಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ನಾವು ಸತ್ರ ನಮಗೆ ಸ್ವರ್ಗ ಕಾಣ್ತೈತಿ, ಬೇರೆದವ್ರ ಸಾಯ್ಲಿ ಯಾರಿಗೋ ಸ್ವರ್ಗ ಕಾಣ್ಲಿ ಅಂತಂದ್ರೆ ತಪ್ಪಿದು. ಅದಕ್ಕೆ ನಾವು ಈ ಗೌಡ್ರು ನೋಡ್ರಿ, ಈಗ ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ ಸಕ್ಸಸ್ ಹೆಂಗ್ ಆಗಿದಾರು, ಯಾಕೆ ಆಗ್ತಾರೋ, ಎಲ್ಲಿ ಫೇಲ್ ಆಗ್ತಾರೋ. ಸೊ ಇವು ಸಕ್ಸಸ್ ಆದದ ಉದ್ದೇಶನ ಐದರಿಂದ ಸ್ಟಾರ್ಟ್ ಮಾಡಿ ನಲ್ವತ್ತು ನಲ್ವತ್ತೈದು ಮಾಡಿ ಅಷ್ಟ್ರೊಳಗೆ ವರ್ಷ ಮತ್ತೆ ಐದು ಲಕ್ಷ ರೂಪಾಯಿ ಲಾಭ ತಗೊಂಡ, ಮತ್ತೆ ಈಗ ಆಲ್ರೆಡಿ ಒಂದು ನಲ್ವತ್ತು ಕುರಿ ಅದಾವ, ಒಂದು ಇಪ್ಪತ್ತು ಕುರಿ ಪ್ರೆಗ್ನೆಂಟ್ ಕುರಿ ಅದಾವು. ಈ ಥರ ಇದ್ದಾಗ ಈ ಈ ಸಕ್ಸಸ್ ಅಂತೀವಿ ನಾವು. ಸುಮ್ಮನೆ ನಾನು ಓದ್ನಿ ಐದು ಓದ್ ಕೇಸಿಂದ ಅದ್ರಾಗ ಎರಡು ಸತ್ತು ಲಾಸ್ ಆತು, ಸರಿ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅನ್ನೋರೇ ಜಾಸ್ತಿ ಇದಾರೆ. ಸೊ ಅದಕ್ಕೆ ಈ ಉದ್ದೇಶ ಅಂಥವ್ರಿಗೆಲ್ಲ ಒಂದು ದಾರಿದೀಪ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡಿದ್ದೇವೆ. ಏನಾದರೂ ನಮ್ಮಲ್ಲಿ ಏನಾದ್ರು ಹೇಳುವಂಥವ್ರು ಏನಾದ್ರು ಮಾಹಿತಿನ ಇದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮಗೆ ಫೋನ್ ಎತ್ತಕ್ಕೆ ಯಾಕೆ ಆಗೋದಿಲ್ಲಪ್ಪ ಅಂತಂದ್ರೆ ಮಾನಸಿಕ ಒತ್ತಡ, ಈಗೆಲ್ಲಾನು ಕೂಡ ಏಕಕಾಲಕ್ಕೆ ಒಬ್ಬ ಮನುಷ್ಯ ಹತ್ತು ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಆ ಒಂದು ದಿಶೆ ಒಳಗೆ ನಮ್ಗೆ ಯಾರ ಫೋನು ದಯವಿಟ್ಟು ಎತ್ತಕ್ಕಾಗಲ್ಲ. ಯಾಕೆ ಎತ್ತಕ್ಕಾಗಲ್ಲ ಅಂತ ನನ್ನದಂತ ಬೇರೆ ಬೇರೆ ಕೆಲಸ ಇರೋದ್ರಿಂದ ಸೊ ಎಲ್ಲರೂ ಕೂಡ ನಾವು ಇನ್ವಾಲ್ವ್ಮೆಂಟ್ ಆಗ್ಬೇಕಾಗತ್ತೆ. ಸೊ ಆ ಒಂದು ತೊಂದರೆಯಿಂದಾಗಿ ಯಾರ ಫೋನು ಎತ್ತಕ್ಕಾಗೋದಿಲ್ಲ. ಬಟ್ ಕಮೆಂಟ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ತಮ್ಮ ಅಭಿಪ್ರಾಯನ ಹಂಚಿದ್ರೆ ಸೊ ನಮ್ಮ ಕಡೆ ಆಗುವಂಥ ತಪ್ಪುಗಳನ್ನ ನಾವು ಕೂಡ ತಿದ್ಕುವಂಥ ಒಂದು ಅವಕಾಶ ನಮಗೂ ಸಿಕ್ಕಂಗಾಗುತ್ತೆ. ಸೊ ಏನಾದ್ರು ಹೇರಾಪೇರಿ ಆದರೂ ಅದನ್ನು ಕೂಡ ನಮಗೆ ಮಾಹಿತಿ ತಿಳಿಸ್ರಿ ಅಂತ ಹೇಳ್ತಾ, ಯಾರು ನೋಡುವಂಥ ಈಚೆಳವ್ರು ಬರ್ಬೋದು, ನಮ್ಮ ಫಾರ್ಮ್ ನೋಡ್ಬೋದು, ಇಲ್ಲಿ ಗೌಡ್ರ ಫಾರ್ಮ್ ನೋಡ್ಬೋದು. ಸೊ ಬಂದು ನೋಡ್ರಿ. ಇನ್ನೂ ಅನೇಕ ಫಾರ್ಮ್ಗಳಿದಾವೆ, ಬಟ್ ಇದೊಂದು ಇನಿಷಿಯಲಿ ಇರ್ಲಿಪ್ಪ ಅಂತೇಳಿ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡಿದ್ದೇವೆ. ಇನ್ನೂ ಹತ್ತು ನಮ್ಮ ಊರು ಸುತ್ತಮುತ್ತ ಒಂದು ಇಪ್ಪತ್ತು ಫಾರ್ಮ್ ಇದಾವೆ. ಸೊ ಆಲ್ಮೋಸ್ಟ್ ಎಲ್ಲರೂ ಸಕ್ಸಸ್ ಆಗಿದ್ದಾರೆ. ಸೊ ಆಮೇಲೆ ಇಲ್ಲಿ ಫೇಲ ಫೇಲ್ ಆದವ್ರು ಅದಾರ, ಬರ್ ದೂರಿನವ್ರು ಅದಾರ. ಫೇಲ್ ಅಂತಂದ್ರೆ ಬೇರೆ ಬೇರೆ ಜಿಲ್ಲಾ ತಾಲೂಕು ಆಗಿರ್ಬೋದು. ಸೊ ಯಾಕೆ ಫೇಲ್ ಆಗ್ತಾರಪ್ಪ, ಉದ್ದೇಶ ಏನಪ್ಪಾ ಅಂತಂದ್ರೆ ಸರಿಯಾದ ಮ್ಯಾನೇಜ್ಮೆಂಟ್ ಇರಲ್ಲ, ಈ ಶೆಡ್ಡಿನ ಕೊರತೆ ಇರ್ಬೋದು. ಮೊದಲು ಮುಖ್ಯ ಆಹಾರ ಆಹಾರ ಪದ್ಧತಿ ಒಳಗೆ ನಾವು ಮೊದಲು ತಳಿ ಆಯ್ಕೆ, ಆಹಾರ ಪದ್ಧತಿ, ಔಷಧೋಪಚಾರ. ಸೊ ಈ ಮೂರನ್ನು ಚೆನ್ನಾಗಿ ನಾವು ಮ್ಯಾನೇಜ್ಮೆಂಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ ಅನ್ನೋದಕ್ಕೆ ರಾಮನ್ ಗೌಡ್ರು ಇವತ್ತು ಉದಾಹರಣೆ ಅಂತ ಹೇಳ್ಬೋದು ನಾವು. ಸೊ ಅವರು ಮೂಲತಃವಾಗಿ ಕೃಷಿ ಕುಟುಂಬದಿಂದ ಬಂದು ಹೈನುಗಾರಿಕೆನ ಮಾಡ್ತಾ ಮಾಡ್ತಾನೆ ನಾನು ನನ್ನ ನನ್ನ ಫಾರ್ಮ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಐದು ನಾಲ್ಕರಿಂದ ಐದು ಮರಿ ಕೊಟ್ಟಿದ್ದೆ. ಐದರಿಂದ ಇವತ್ತು ನಲ್ವತ್ತೈವತ್ತಕ್ಕೆ ಹೋಗ್ಯಾರಂತ ಇದು ಕೂಡ ಗ್ರೇಟ್ ಅನ್ಬೋದು. ಯಾಕಂತಂದ್ರೆ ಮೂರು ವರ್ಷದಾಗ ಆ ಐದರಿಂದನ ಇವತ್ತು ನಲ್ವತ್ತೈವತ್ತಕ್ಕೆ ಬಂದು ಆಮೇಲೆ ಅದ್ರಾಗ ವರ್ಷ ಈಗ ಆಲ್ರೆಡಿ ಟಗರುಗಳು ಅಂತ ಅಂತೆಲ್ಲ ಮಾರಿ ಅವ್ರು ವರ್ಷ ಐದು ಲಕ್ಷ ರೂಪಾಯಿ ಲಾಭ ತೆಗಿತಾರೆ, ತಕ್ಕೊಂತ ಈ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಅವರಿಗೆ ನಮ್ಮ ಚಾನಲ್ನಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ. ಇದೇ ಥರ ಅವರು ಮತ್ತೆ ಸಕ್ಸಸ್ ಆಗಲಿ. ಜೊತೆಗೆ ಎಲ್ಲರೂ ಕೂಡ ಮಾಡ್ತೀನಿ ನನ್ನ ಅವ್ರು ಸುಮ್ಮನೆ ಯಾರೊಬ್ರು ಫೇಲ್ಯೂರ್ ಆಗ್ಯಾರಂತೆ ಎಲ್ಲರೂ ಫೇಲ್ಯೂರ್ ಆಗೋದು ಬೇಡ. ಸೊ ನಿಯತ್ತಾಗಿ ದುಡಿನು, ನಿಯತ್ತಾಗಿ ಇದ್ರಾಗ ಹಂಡ್ರೆಡ್ ಪರ್ಸೆಂಟ್ ಲಾಭ ಐತೆ ಅನ್ನೋದು ಜಗತ್ತಿಗೆ ಕುರಿ ಲಾಭ ಐತೆ ಅನ್ನೋದು ಎಲ್ಲರಿಗೂ ಗೊತ್ತು. ಕುರಿ ಅಂದ್ರೆ ನಡೆದಾಡುವ ಎ ಟಿ ಎಮ್ ಇದ್ದಂಗೆ. ಸೊ ಅದಕ್ಕೆ ಈ ಹೊಸ ಹೊಸ ತಳಿ ತಗೊಂಡ ಈಗ ಅಂದ್ರೆ ನಾರಿ ಅಂತಂದ್ರೆ ನಮಗೆ ನಮ್ಮ ಹೆಸರು ಮಾಡಿದ ನಾರಿ ಸುವರ್ಣ. ಸೊ ಈ ನಾರಿ ಸುವರ್ಣ ಇನ್ನೂ ಬೆಳೆಸಿ ಉಳಿಸ್ಬೇಕು ಅನ್ನೋ ಉದ್ದೇಶ ಐತಿ. ಸೊ ಹೀಗಾಗಿ ಮುಂದಿನ ವಿಡಿಯೋದಾಗ ಮತ್ತೊಂದು ಬೇರೆ ಬೇರೆ ವಿಷಯಗಳನ್ನ ತಗೊಂಡು ತಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.